ಗುರುದೇವ್, ಇವತ್ತು ಕನ್ನಡದಲ್ಲಿ ಸೇವಕರಿಂದ ಪ್ರಶ್ನೆಗಳು ಬಂದಿದೆ. ಗುರುದೇವ್, ನನ್ನ ತಂದೆ ತಾಯಿಗಳು ನನ್ನನ್ನು ತುಂಬ ವಿಧೇಯನಾಗಿ ವಿನಯನಾಗಿ ಮಾಡಿದರು. ಅದರಿಂದ ನಾನು ಯಾವುದೇ ಸೇವೆ ಮಾಡಿದ್ರೂ ಅದನ್ನು ತುಂಬ ಸಮಾಧಾನವಾಗಿ ಒಳ್ಳೆಯದಾಗಿ ಮಾಡ್ತಾಯಿದ್ದೆ. ಹಾಗಾಗಿ ಎಲ್ಲರೂ ನನ್ನನ್ನು ತುಂಬ ಬಯಸ್ತಾನೂ ಇದ್ದರು. ಈಗ ನನಗೆ ನಾಯಕತ್ವ ವಹಿಸಿದ್ದಾರೆ. ಎಲ್ಲರೂ ಅಂತಾರೆ, ನೀನು ತುಂಬ ಒಳ್ಳೆಯವನು, ಹೇಳಿದ ಮಾತು ಕೇಳ್ತೀಯಾ, ಆದರೆ ನೀನು ಎಂಥ ಲೀಡರ್ ಆಗ್ತೀಯಾ, ನಿನಗೆ leadership ಕ್ವಾಲಿಟಿನೇ ಇಲ್ವಲ್ಲ ಅಂತಾರೆ. ಈ ವ್ಯತಿರಿಕ್ತ
ನೋಡು, ಎಲ್ಲರೂ ನಾನು ಒಳ್ಳೆಯವರು ಅನ್ನಬೇಕು ಅಂತ ಅನ್ನೋ ವಿಚಾರನೇ ಬಿಟ್ಬಿಡು. ಕೆಟ್ಟವ್ರು ನೀನು ಒಳ್ಳೆಯವನು ಅಂತಂದರೆ ನೀನು ಕೆಟ್ಟವನೇ ಆಗಿರಬೇಕು. ಆದ್ದರಿಂದ ಬೇರೆಯವ್ರು ನಮ್ಮ ಒಳ್ಳೆಯವನಂತಾನೆ ಕೆಟ್ಟವ್ರಂತಾನೆ ಅನ್ನೋದೆಲ್ಲ ಒಂದು ಕಡೆ ತೆಗೆದಿಟ್ಟು ಒಂದು ನಾಯಕತ್ವ ಮಾಡಬೇಕು ಅಂದರೆ ಏನು, ಯಾವುದು ಸರಿ ಯಾವುದು ಸರಿ ಇಲ್ಲ ಅದನ್ನು ಯೋಚನೆ ಮಾಡಿ ಅದು ಯಾವ ಸೂಕ್ತವಾದ ನಿರ್ಣಯ ತಗೋಬೇಕು ಅನ್ನೋದು ನೋಡಬೇಕೇ ಹೊರತು ಬೇರೆಯವರ ಅನ್ನಿಸಿಕೆಗಳನ್ನ ನಾವು ತಲೆಯಲ್ಲಿಟ್ಕೊಂಡು ಯಾವುದಾದ್ರೂ ಒಂದು ನಿರ್ಣಯ ತಗೊಂಡ್ರೆ ಅದು ಅಷ್ಟು ಒಳ್ಳೆಯ ನೇತೃತ್ವ ಅಲ್ಲ. ಹಾಗೆಯೇ ಯಾರ ಮಾತು ಕೇಳ್ದಿರ ಎಲ್ಲರ ಮಾತನ್ನು ಅಲ್ಲಗಳೆದು ನಾನು ಮಾಡಿದ್ದೇ ಸರಿ ಅಂತ ಮಾಡೋದು ಸರಿಯಲ್ಲ. ಅದಕ್ಕೆ ಇದರಲ್ಲಿ ಒಂದು ಸಂತುಲನ ಬೇಕು. ಎಂದರು ಇದು ಬೇರೆಯವ್ರ ಮಾತೆಲ್ಲ ಕೇಳು, ಆದರೆ ನೀನು ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಅದ್ರ ಮೇಲೆ ಮುಂದುವರಿ. ಆಗ ಕೆಲವರು ಒಪ್ತಾರೆ, ಕೆಲವು ಒಪ್ಪೋದಿಲ್ಲ. ಒಪ್ಪದವರು ಒಪ್ಪದೇ ಇರೋರು ಆಮೇಲೆ ಒಪ್ಕೋಬೋದು. ಆದ್ದರಿಂದ ಒಳಿತನ್ನು ಎಲ್ಲರೂ ಒಂದಲ್ಲ ಒಂದಿನ ಒಪ್ಪಲೇಬೇಕಾಗತ್ತೆ, ಅದು ಒಪ್ತಾರೆ.
ಧನ್ಯವಾದಗಳು ಗುರುದೇವ್. ನಾನು ಸುಮಾರು ವರ್ಷಗಳಿಂದ ತಮ್ಮಲ್ಲಿ ಸೇವೆ ಮಾಡ್ತಾಯಿದ್ದೀನಿ. ತುಂಬ ಖುಷಿಯಾಗಿ ನನ್ನನ್ನು ನಾನು ತೊಡಗಿಸ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ, ಸೇವೆ ಮಾಡ್ತಾಯಿದ್ದೀನಿ. ಆದರೆ ನಮ್ಮ ಗ್ರೂಪಲ್ಲಿ, ನಮ್ಮ ಟೀಮಲ್ಲಿ ತುಂಬ competition ಶುರುವಾಗ್ಬಿಟ್ಟಿದೆ. ನಾನು ಏನು ಮಾಡಿದ್ರು ಯಾವುದೇ ಥರದ್ದು ರಿಸಲ್ಟ್ ಬಂದ್ರೂ ಅದಕ್ಕೊಂದು ಕಾಂಪಿಟೇಟಿವ್ ರೆಸ್ಪಾನ್ಸ್ ಇರುತ್ತೆ. ಆದರೆ ನಾವೆಲ್ಲ ಒಂದೇ ಒಂದೇ ಟೀಮ್ ವರ್ಕ್ ಆಗಿ ಮಾಡೋಣ ಅಂತ.
ನೋಡಿ, ಅದೆಲ್ಲ ಇರಲಿ, competition ಇರಲಿ, ನಾಲ್ಕು ಥರದ ಜನ ಇರ್ತಾರೆ. ಹಿಂದಿನೆಲ್ಲ ಹೇಳ್ತೀವಿ, ಯಾವುದೇ ಒಂದು ಕೆಲಸಕ್ಕೆ ತೊಡಗಿದ್ರು 12 ಜನ ಬೇಕಂತ. ಹೆಂಗೆ ಚಾರ್ ಅಚ್ಚೆ ಚಾರ್ ಕಚ್ಚೆ ಚಾರ್ ಲುಚ್ಚೆ, 4 ಹೋಪ್ಲೆಸ್ ಆಗಿರ್ತಕ್ಕಂಥ ಜನ, 4 ಮಧ್ಯಮ ವರ್ಗದವರು, 4 ಜನ ಒಳ್ಳೆಯವರು, 12 ಜನ ಇದ್ದರೆ ಯಾವ ಕೆಲಸವೂ ಚೆನ್ನಾಗಾಗುತ್ತೆ. ಹಾಗೆ ನಿಮ್ಮ ಟೀಮಲ್ಲಿ ಇಂಥವರು ಇದು ಅಂಥವರು ಇದು, 4 ಜನ ಹೀಗೂ ಹಾಗೂ ಎಲ್ಲ ಇದ್ದರು ಎಲ್ಲರನ್ನೂ ಮೇಯಿಸ್ಕೊಂಡು ಹೋಗ್ಬೇಕಪ್ಪ, ಅದೇ ನಮ್ಮ ಬುದ್ಧಿವಂತಿಕೆ.
ಧನ್ಯವಾದಗಳು ಗುರು.
ಬರೀ ಕುರಿ ಮೇಯಿಸೋದು ಅಂತ ಅನ್ಕೋಬೇಡಿ. ಬರೀ ಕುರಿ ಮೇಯಿಸೋದು ಯಾರು ಬೇಕಾದ್ರೂ ಮಾಡ್ಕೋತಾರೆ. ಒಂದು ಕುರಿ ಹಳ್ಳಕ್ಕೆ ಬಿದ್ದು ಅಂದರೆ ಎಲ್ಲ ಬೀಳಕ್ಕೆ ಶುರುವಾಗ್ತದೆ. ಆದರೆ ಒಂದು ರಿಂಗ್ ಮಾಸ್ಟರಾಗಿ ಒಂದು ಝೂನೇ ನಡೆಸ್ಬೇಕಿದ್ರೆ ಅದಕ್ಕೆ ಬುದ್ಧಿವಂತಿಕೆ ಬೇಕು. ಗೊತ್ತಾಯ್ತಲ್ಲ?
ತುಂಬ ಧನ್ಯವಾದಗಳು ಗುರುಗಳೇ. ಗುರುಗಳೇ, ನಾವು ನಮ್ಮ ಸೇವೆಯಲ್ಲಿ ಗುರಿಗಳನ್ನು ಹೊಂದಿದ್ದೇವೆ ಹಾಗೂ ಅದನ್ನು ಸಾಧಿಸುವ ಭಾವವನ್ನು ಹೊಂದಿದ್ದೇವೆ. ತುಂಬ ಖುಷಿ ಖುಷಿಯಾಗಿ ಎಲ್ಲ ಸೇವಾನೂ ಮಾಡ್ತಾ ಇದ್ದೀವಿ. ಆದರೆ ತಮಗೆ ಯಾವಾಗ ಅನ್ನಿಸ್ತಾ ಇದೆ ನಮ್ಮ ಸೇವೆ ಚೆನ್ನಾಗಿದೆ ಅಂತ ಇನ್ನೂ ಅರ್ಥ ಆಗಲಿಲ್ಲ.
ನೀವು ನಿಮ್ಮ ಮನಸ್ಸಿನಿಂದ ಯಾವುದೇ ಸೇವೆ ಮಾಡಿದ್ರೂ ಅದು ನಮ್ಗೆ ಒಪ್ಪಿಗೆ. ಯಾವುದೇ ಸೇವೆ ಮತ್ತವ್ರಿಗೆ ಅದರಿಂದ ಒಳ್ಳೇದಾದರೆ ಅದು ಒಳ್ಳೇದು ಅಂತಲೇ ಅಲ್ವಾ? ಆದ್ದರಿಂದ ನೀವು ಗುರುದೇವ್ಗೆ ಒಳ್ಳೇದು ಅನ್ನಿಸ್ಬೇಕು ಅನ್ನಿಸ್ಬೇಡ್ದಂಗೆ ಮಾಡಿ ಅಂತ ಯೋಚನೆ ಮಾಡಬೇಕಾಗೇ ಇಲ್ಲ. ಸೂಕ್ತವಾದದ್ದು ಸರಿಯಾದದ್ದು ನಡೀತಾ ಹೋಗುತ್ತೆ. ನಡೆಸೋನೆಲ್ಲ ಭಗವಂತ ಅನ್ನೋದನ್ನು ನೀವು ತಿಳ್ಕೊಳ್ಳಿ. ಪ್ರಸನ್ನವಾಗಿರಿ, ನಿಮ್ಮ ನಿಮ್ಮ ಕೆಲಸ ಮಾಡ್ತಾ ಹೋಗಿ, ಮತ್ತು ಫಲವನ್ನು ನಮಗೆ ಬಿಟ್ಟುಬಿಡಿ. ಗೊತ್ತಾಯ್ತಲ್ಲ? ಒಳ್ಳೆಯದು, ಸಾಕು.
ಓಂ ನಮಃ ಶಿವಾಯ. ಶಿವ ಓಂ ನಮಃ ಶಿವಾಯ. ಶಿವ ಓಂ ನಮಃ ಶಿವಾಯ. ನಮಃ ಶಿವಾಯ.
ಶಿವಾಯ್ ನಮಃ ಶಿವಾಯ್ ಶಿವ ಓಂ ನಮಃ
ನಮಃ ಶಿವಾಯ. ನಮಃ ಶಿವಾಯ.
ಶಿವ ಓಂ ಶಿವ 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 ಓಂ
ಹರ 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 ಓಂ
ನಮಃ ಶಿವಾಯ.
ನಮಃ ಶಿವಾಯ. ಓಂ ನಮಃ ಶಿವಾಯ. ಶಿವ ಓಂ ನಮಃ ಶಿವಾಯ. ಶಿವ ಓಂ ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ. ಶಿವ ಓಂ ನಮಃ ನಮಃ ಶಿವಾಯ, ನಮಃ ಶಿವಾಯ. Shiva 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 Om. Har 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 Om. Namah Shivaya, Namah Shivaya. Jai Jai Radha Raman Hari Bol Hari Bol. Jai Jai Radha Raman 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 Hari Bol.